ನೋಡಿ, ಈ ಥರ ಬಾಡಿ ಏನಾರು ದೇಹನ ನೋಡಿದ್ರೆ ನಾವು ತಕ್ಷಣ ಪೊಲೀಸ್ನವ್ರಿಗೆ ಫೋನ್ ಮಾಡ್ತೀವಿ ಸ್ನೇಹಿತರೆ. ಯಾವುದೋ ಒಂದು ದೇಹ ಇಲ್ಲಿ ತೇಲ್ತಾ ಇದೆ ಈಜುಕೊಳದಲ್ಲಿ, ದಯವಿಟ್ಟು ಆಂಬುಲೆನ್ಸ್ನವ್ರನ್ನ ಕಳಿಸಿ ಅಥವಾ ಈಜು ಪಟುಗಳನ್ನ ಕಳಿಸಿ ಅಂತ ಹೇಳಿ. ಇದು ದೇಹ ತೇಲ್ತಾ ಇರೋದು ಶವ ಅಲ್ಲ, ಜೀವಂತ ಮನುಷ್ಯ. ನೋಡಿ, ಈಗ ಅವ್ರು ಉಲ್ಟಾ ತಿರುಗಿಕೊಳ್ತಾರೆ ನೋಡಿ. ಯಾಕೆ ಅಂತಂದರೆ ನೋಡಿ, ಅವರು ನಿಜವಾಗ್ಲೂ ಬದುಕಿದ್ದಾರೆ. ಅಂದರೆ ಯೋಗದಿಂದ ಇದು ಸಾಧ್ಯ. ಯೋಗದಿಂದ ಎಲ್ಲ ಕೂಡ ನೀರಿನಲ್ಲಿ ಮಾಡ್ಬೋದು. ಯಾರಾದರೂ ಗಾಳಿನಲ್ಲಿ ಯೋಗ ಮಾಡೋರಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, ಅವ್ರದ್ದು ಒಂದು ವಿಡಿಯೋ ಮಾಡೋಣ. ಯಾಕೆ ಅಂತ ಅಂದರೆ ಭೂಮಿ ಮೇಲೆ ಯೋಗ ಮಾಡೋರ್ದ ಇವತ್ತು ತುಂಬ ಫೋಟೋ ವಿಡಿಯೋಗಳನ್ನ ನಾವೆಲ್ಲ ಕಡೆ ಫೇಸ್ಬುಕ್ಕು, ವಾಟ್ಸಪ್ಪು, ಸ್ಟೇಟಸಲ್ಲಿ, ಪತ್ರಿಕೆಗಳಲ್ಲಿ ನೋಡಿದ್ದೀವಿ. ಹಾಗಾಗಿ ಈ ನೀರಿನಲ್ಲಿ ಯೋಗ ಮಾಡೋರಿಗೆ ಒಂದಿಷ್ಟು ನಾವು ಒಂದು ಪ್ರೋತ್ಸಾಹ ಕೊಡಬೇಕು ನಮ್ಮ ಕೈಯಿಂದ ಅಂತ ಹೇಳಿ ನಾವು ಒಂದು ಅವ್ರನ್ನ ಇಂಟ್ರ್ಯೂ ಮಾಡೋ ಪ್ರಯತ್ನ ಮಾಡಿದ್ದೀವಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ತಿಳಿಸಿ ಮತ್ತು ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ ಈ ವಿಡಿಯೋನ. ಯಾಕೆ ಅಂತ ಅಂದರೆ ಅವ್ರಿಗೂ ಕೂಡ ಒಂದಿಷ್ಟು ಮೋಟಿವೇಶನ್ ಆಗಲಿ, ಯೋಗದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡೋರಂತಾಗಲಿ. ಸ್ನೇಹಿತರೆ, ನೀವಿನ್ನೂ ವಸಂತವಾಣಿ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳು. ಕುಣಿಗಲ್ ಪಟ್ಟಣದ BL city ಎಂಬ ಒಂದು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಇದ್ದೀವಿ. ಇವತ್ತೊಂದು ವಿಶೇಷವನ್ನು ನಾನು ನಿಮಗೆ ತೋರಿಸೋದಕ್ಕೆ ಹೊರಟಿದ್ದೀನಿ. ವಿಶ್ವಕ್ಕೆ ಯೋಗವನ್ನು ಪರಿಚಯ ಮಾಡಿಕೊಟ್ಟಂಥ ದೇಶ ಭಾರತ ದೇಶ. ಈ ದೇಶದಲ್ಲಿ ವಿಶ್ವಗುರು ಅಂತ ಹೇಳಿ ಕರೀತಾರೆ. ವಿಶ್ವಗುರು ಅಂತ ಏಕಂತ ಕರಿಬೇಕು ಅನ್ನೋದಾದರೆ, ಒಂದು ಕೋಣೆಯಲ್ಲಿ ಆಹಾರ ಉತ್ಪಾದನೆ ಮಾಡ್ತಾರೆ, ಮತ್ತೊಂದು ಕೋಣೆಯಲ್ಲಿ ವಿಶ್ರಾಂತಿ ಗೃಹ ಇರುತ್ತೆ, ಮತ್ತೊಂದು ಕೋಣೆಯಲ್ಲಿ ಶೌಚಾಲಯ ಇರುತ್ತೆ. ಹೀಗೆ ವಿಶೇಷವಾಗಿ ವಿಭಿನ್ನವಾಗಿ ಬೇರೆ ಬೇರೆ ಕೆಲಸಗಳನ್ನು ಬೇರೆ ಬೇರೆ ಒಂದು ವ್ಯವಸ್ಥೆಗೋಸ್ಕರ ಹಲವಾರು ಕೋಣೆಗಳನ್ನ ನಿರ್ಮಾಣ ಮಾಡಿಕೊಂಡಿರ್ತಾರೆ. ಅದೇ ರೀತಿ ದೇವರ ಮನೆ ಕೂಡ ಇರುತ್ತೆ. ಆಧ್ಯಾತ್ಮ, ಯೋಗ, ಈ ರೀತಿ ಹಲವಾರು ವಿಶೇಷವಾದ ಕೆಲಸಗಳನ್ನ, ಸಮರ್ಪಣೆಗಳನ್ನ ದೇಹಕ್ಕೆ ಮತ್ತು ನಮ್ಮ ಮನಸ್ಸಿಗೆ ನಾವು ದೃಢಕಾಯವಾದ ಶರೀರ ಮತ್ತು ಮನಸ್ಸನ್ನು ಇಟ್ಕೊಳ್ಳೋದಕ್ಕೆ ಯೋಗ ಅಂತ ಇರುತ್ತೆ. ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನ. ಆ ಯೋಗ ದಿನದ ಹಿನ್ನೆಲೆಯಲ್ಲಿ ನಾವಿವತ್ತು ಈ ವಿಡಿಯೋ ಮಾಡ್ತಾ ಇದ್ದೀವಿ. ಅಂತಹ ಒಂದು ಮಣ್ಣಿನಲ್ಲಿ ಒಂದು ವಿಶೇಷವಾದ ಯೋಗ ಪಟುಗಳನ್ನ ಈ ರೀತಿ ನಾನು ಇವತ್ತು ಪರಿಚಯ ಮಾಡಿಕೊಡೋದಕ್ಕೆ ಬಂದಿದ್ದೀನಿ. ಇವರು ಸುಮಾರು ಗಂಟೆಗಟ್ಟಲೆ ನೀರಿನಲ್ಲಿ ಈ ರೀತಿ ತೇಲ್ತಾರೆ. ಬಂಧುಗಳೇ, ಯೋಗ ಅನ್ನೋದು ಸಣ್ಣ ಪುಟ್ಟ ವಿಚಾರ ಅಲ್ಲ. ಯೋಗದಿಂದ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಅದಕ್ಕಾಗಿ ಹೇಳೋದು ಕೆಲವರು, ಯೋಗಿ ಮಾಡಿದ್ದು ಯೋಗಿಗೆ, ಜೋಗಿ ಮಾಡಿದ್ದು ಜೋಗಿಗೆ ಅಂತ ಹೇಳಿ. ನೋಡಿ, ಅವರು ಸರಾಗವಾಗಿ ನೀರ ಮೇಲೆ ಮಲಗಿದ್ದಾರೆ. ಇವರು ಸಂಜೆ ತನಕನೂ ಕೂಡ ಇದೇ ರೀತಿ ಮಲಗ್ತಾರೆ. ಸಂಜೆ ತನಕನೂ ಕೂಡ ನೀರಲ್ಲಿ ಇದೇ ರೀತಿ ಮಲಗ್ತಾರೆ. ಎಷ್ಟೊಂದು ಆಶ್ಚರ್ಯ ಆಗ್ತಾ ಇದೆ ಅಂತ ಅಂದರೆ, ನೀವು ನೋಡ್ಬೋದು, ಅವರ ದೇಹದಲ್ಲಿ ಯಾವುದೇ ರೀತಿಯ ಒಂದು ಬದಲಾವಣೆಗಳು ಕಾಣ್ತಾ ಇಲ್ಲ. ಭೂಮಿಯ ಮೇಲೆ ಹಾಸಿಗೆಯ ಮೇಲೆ ಮಲಗಿದ್ದಾಗ ಯಾವ ರೀತಿ ಅವರು ಶಾಂತವಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾರೋ ಅದೇ ರೀತಿ ನೀರಿನ ಮೇಲೆ ಇವರು ನಿದ್ದೆ ಮಾಡ್ತಾರೆ. ಯೋಗದಲ್ಲಿ ಮೂರು ವಿಧಾನಗಳಿದೆ. ಒಂದು, ಭೂಮಿಯ ಮೇಲೆ ಯೋಗ ಮಾಡುವಂಥದ್ದು, ಅಂದರೆ ನೆಲಹಾಸನ ಮೇಲೆ ಹಾಸ್ಕೊಂಡು ಯೋಗ ಮಾಡುವಂಥದ್ದು. ಇವತ್ತು ನೋಡ್ತಾ ಇದ್ದೀರಾ, ನಮ್ಮ ಭಾರತಾದ್ಯಂತ ಸೇರಿದಂಗೆ ವಿಶ್ವಾದ್ಯಂತ ಯೋಗವನ್ನು ನೆಲದ ಮೇಲೆ ಮಾಡೋರು ತುಂಬ ಜನ ಇದ್ದಾರೆ. ಇನ್ನೊಂದಂತ ಈ ವಿಶೇಷ ವ್ಯಕ್ತಿಗಳು ಕೆಲವರು ಮಾತ್ರ ಯೋಗವನ್ನು ನೀರಿನ ಮೇಲೆ ಮಾಡ್ತಾರೆ. ಇನ್ನೊಂದು ಭಾಗ ಇದೆ, ಗಾಳಿಯಲ್ಲಿ ಯೋಗ ಮಾಡೋರು. ಅವ್ರನ್ನ ನೀವು ಯಾರೂ ನೋಡೋಕ್ಕೆ ಸಾಧ್ಯ ಇಲ್ಲ. ಅವ್ರನ್ನ ನೋಡಬೇಕು ಅಂತ ಅಂದರೆ ಹಿಮಾಲಯದಲ್ಲಿ ಸಿಗುತ್ತೆ ಅಂತ ಮಹಾಪುರುಷರು ಸಿಗ್ತಾರೆ ಅಂತ ಕೇಳ್ಪಟ್ಟಿದ್ದೀವಿ. ಅವರು 700 ವರ್ಷಕ್ಕಿಂತಲೂ ಹೆಚ್ಚು ಬದುಕಿದ್ದಾರೆ ಅನ್ನೋದಕ್ಕೆ ಹಲವಾರು ದಾಖಲಾತಿಗಳು ಕೂಡ ಇದೆ. ಅದಕ್ಕೆ ಸಂಬಂಧಪಟ್ಟಂತಹ ನೀವು ವೆಬ್ಸೈಟ್ಗಳಲ್ಲಿ ಅಥವಾ ಪುಸ್ತಕಗಳಲ್ಲಿ ಮಾಹಿತಿ ತಗೋಬೋದು. ನಾವು ಅವ್ರನ್ನ ಕಣ್ಣಾರೆ ನೋಡಬೇಕು ಅಂತ ಅಂದರೆ ನಾವು ಕೂಡ ಯೋಗವಂತರಾಗಿರಬೇಕು. ಹಂಗಾಗಿ ಕುಣಿಗಲ್ ಸುಧಾ ಪ್ರಶ್ನ ಮಾಲೀಕರು ಸ್ವಾಮಿ ಅವರು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಅವರು ಪ್ರತಿದಿನವೂ ಕೂಡ ಅಭ್ಯಾಸ ಮಾಡ್ತಾರೆ. ಪ್ರತಿದಿನ ಅಭ್ಯಾಸ ಮಾಡಿಕೊಂಡು ಇಲ್ಲಿಗೆ ಬರುವಂಥ ಹಲವಾರು ವಿದ್ಯಾರ್ಥಿಗಳಿಗೂ ಕೂಡ ಅವರು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ನೋಡೋಣ ಅವ್ರು ಎಷ್ಟೊತ್ತು ಇದೇ ಥರ ಇರ್ತಾರೆ ಅಂತ ಹೇಳಿ ಕಾಯೋ ಒಂದು ಪ್ರಯತ್ನವನ್ನು ಮಾಡೋಣ. ಈಗ ಒಂದೊಂದು ಆಯಾಮಗಳನ್ನ ನಾನು ಅವರು ಮಾಡ್ತಾ ಹೋಗ್ತಾರೆ, ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಈಗ ಅವ್ರು ಮಾಡ್ತಾ ಇರೋದು ನೀರಲ್ಲಿ ನಿಂತ್ಕೊಳ್ಳುವಂಥ ಒಂದು ಆಸನ, ಲಂಬರೇಖೆ ಆಸನ ಅಂತ ಹೇಳಿ. ನೀರಲ್ಲಿ ಅವರು ಗಂಟೆಗಟ್ಟಲೆ ಕೂಡ ಈ ರೀತಿ ನಿಂತ್ಕೋಬೋದು. ಅದೇ ರೀತಿ ಈಗ ಇನ್ನೊಂದು ಆಸನವನ್ನು ಚೇಂಜ್ ಮಾಡ್ತಾ ಇದ್ದಾರೆ. ಈಗ ಅವ್ರು ಮಾಡ್ತಾ ಇರೋದು ಪದ್ಮಾಸನ. ಭೂಮಿಯ ಮೇಲೆ ಕೂಡ ನಾವು ಮ್ಯಾಟ್ ಮೇಲೆ ಏನು ಮಾಡ್ತೀವಿ ಅದೇ ರೀತಿ ಪದ್ಮಾಸನವನ್ನು ಮಾಡ್ತಾ ಇದ್ದಾರೆ. ಪದ್ಮಾಸನದ ನಂತರ ಈಗ ಅವರು ಶವಾಸನಕ್ಕೆ ಹೋಗ್ತಾರೆ. ನೋಡಿ, ಈಗ ಶವಾಸನ ಅಂದರೆ ಭೂಮಿಯ ಮೇಲೆ ಯಾವ ರೀತಿ ಆಸನಗಳನ್ನ ಮಾಡ್ತಾರೋ ಎಲ್ಲ ಆಸನಗಳನ್ನ ಕೂಡ ಇವರು ನೀರಿನ ಮೇಲೆ ಮಾಡ್ತಾರೆ. ಈ ಶವಾಸನದಲ್ಲಿ ಗಂಟೆಗಟ್ಟಲೆ ಸಂಜೆ ತನಕನೂ ಬೇಕಾದರೆ ಇದೇ ರೀತಿ ಇವರು ಈ ನೀರಿನ ಮೇಲೆ ಇರ್ತಾರೆ. ಈ ಥರ ಯೋಗಪಟುಗಳು ಅಪರೂಪ, ವಿರಳ. ಹಾಗಾಗಿ ನಮ್ಮ ಕುಣಿಗಲ್ನಲ್ಲಿ ನಾವು ಕಣ್ಮಟ್ಟಿಗೆ ಇನ್ನೂ ಯಾರಿದ್ದಾರೋ ಏನೋ ಗೊತ್ತಿಲ್ಲ, ನಾವು ಕಣ್ಮಟ್ಟಿಗೆ ಇವರೊಬ್ಬರಿದ್ದಾರೆ. ಹೀಗೆ ಇದೊಂಥರ ಅದ್ಭುತವಾದ ಒಂದು ಯೋಗ. ಇವತ್ತು ವಿಶ್ವ ಯೋಗ ದಿನಾಚರಣೆ ಆಗಿರೋದ್ರಿಂದ ಅವ್ರನ್ನ ಪರಿಚಯ ಮಾಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ಚಿದಾನಂದ ಅವರು ನಮ್ಮ ಜೊತೆ ಇದ್ದಾರೆ. ಇವ್ರು ಎಷ್ಟು ದಿನದಿಂದ ಯೋಗ ಮಾಡ್ತಾರೆ ಏನು ಅನ್ನೋದನ್ನು ಮಾಹಿತಿ ನಾನು ತಗೊಳ್ತಾ ಹೋಗ್ತೀನಿ. ಸರ್, ಎಷ್ಟು ದಿನದಿಂದ ಇವ್ರು ಯೋಗ ಮಾಡ್ತಾ ಇರೋದು?
ಸರಿಸುಮಾರು ನಮ್ಮ ಈ ಈಜುಕೊಳ ಓಪನ್ ಆಗಿ 2 ವರ್ಷ ಆಗ್ತಾ ಬಂದಿದೆ. 2 ವರ್ಷಗಳ ಕಾಲದಿಂದ ಇವರು ಒಂದಿನನೂ ಮಿಸ್ ಆಗದೇ ರೀತಿ ಬೆಳಗಿನ ಜಾವ 5:30ಯಿಂದ 6:30ವರೆಗೂ ಇವರು ಇವರ ಸ್ನೇಹಿತರಾದ ಶಾಂತರಾಜು ಸರು ಮತ್ತೆ ತುಂಬಾ ಕುಣಿಗಲ್ ಪಟ್ಟಣದ ನಾಗರಿಕರು ಇವ್ರ ಜೊತೆಗೆ ಬಂದು ದಿನನಿತ್ಯ ಪ್ರಾಕ್ಟೀಸ್ ಮಾಡ್ತಾರೆ. ನಾನು ಕೇಳಿದೆ, ಸರ್ ಮಳೆಗಾಲ ಮತ್ತೆ ಚಳಿ ಆಗ್ತಿರುತ್ತೆ, ಫಾಗ್ ಆಗಿರುತ್ತೆ, ಆದ್ರೂ ನೀವು ಬಂದ್ ಮಾಡ್ತಿರಲ್ಲ, ನಿಮ್ಗೆ ಏನು ಆರೋಗ್ಯ ಏರುಪೇರು ಆಗಲ್ವಾ ಅಂತ ನಾನು ಕೇಳಿದಾಗ ಅವ್ರು ನನ್ಗೆ ಹೇಳಿದ್ರು, ಎಲ್ಲಾ ಯೋಗಗಿಂತ ಈ ನೀರಲ್ಲಿ ಏನ್ ಮಾಡ್ತಾರೆ ಅದು ತುಂಬಾ ವಿಭಿನ್ನವಾಗಿರುತ್ತೆ. ನಮ್ಮ ದೇಹದಲ್ಲಿ ಯಾವ ನರನಾಡಿಗಳು ಇರುತ್ತೆ ಎಲ್ಲಾ ನರನಾಡಿಗಳು ನೀರಲ್ಲಿ ಆಕ್ಟಿವೇಟ್ ಆಗುತ್ತೆ, ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಅಂತ ನನಗೆ ಮಾರ್ಗದರ್ಶನ ನೀಡಿದ್ರು. ಬೆಳಗ್ಗೆ 5:30ರಿಂದ 6:30ವರೆಗೂ ಇವ್ರ ಬ್ಯಾಚ್ ಏನ್ ಹಿರಿಕರಿದ್ದಾರೆ, 72 ವರ್ಷ 70 ವರ್ಷ ಶಾಂತರಾಜು ಸರ್ ಅಂತಿದ್ದಾರೆ, ಇವ್ರು ಬರ್ತಾರೆ. ಇವ್ರ ಜೊತೆಗೆ ತುಂಬಾ ಜನ ಕುಣಿಗಲ್ ನಾಗರಿಕರು ತುಂಬಾ ಜನ ಬಂದು ಪ್ರಾಕ್ಟೀಸ್ ಮಾಡ್ತಾರೆ. ಇದ್ರ ಜೊತೆಗೆ 4 ವರ್ಷದ ಮಕ್ಕಳಿಂದ ಹಿಡಿದು ಸರಿಸುಮಾರು 75 ವರ್ಷದವರೆಗೂ ಇಲ್ಲಿ ಈಜ್ ಕಲಿತಾರೆ. ಎಲ್ಲ 4 ವರ್ಷ ಮಗು ಕೂಡ ಪದ್ಮಾಸನ ಹಾಕ್ತಾರೆ, ನೀರ್ ಮೇಲೆ ಇದೇ ರೀತಿ ಶವಾಸನ ಹಾಕಿ ಮಲಗುತ್ತೆ.
ಇಲ್ಲಿಗೆ ಬರುವಂಥವ್ರಿಗೆ ನೀವು ವಿಶೇಷವಾದ ತರಬೇತುದಾರರು ನೀವೇನಾ, ಬೇರೆ ಯಾರಿದ್ದಾರೆ?
ಹೌದು, ನಾವೇ ಮಾಡ್ತೀವಿ. ತುಂಬಾ ಜನ ಆದಾಗ ಹೊರಗಡೆಯಿಂದ ನಾವು ಕರ್ಸ್ಕೊತೀವಿ.
ಅದು ಯಾವ ಥರ, ಏನು ಫೀಸ್ ಏನು ಏನು ಅನ್ನೋದ್ರ ಬಗ್ಗೆ?
ಫೀಸ್ ಅಂದ್ರೆ ಅದು 22 ದಿನ ಕೋರ್ಸ್ ಇರುತ್ತೆ ಬೇಸಿಕ್ ಅಂತ ಅಂದ್ಬಿಟ್ಟು. ಆ ಬೇಸಿಕ್ ಅಂದ್ರೆ ಮಕ್ಕಳಿಗೆ ಫಸ್ಟ್ ನೀರಲ್ಲಿ ಭಯ ಬಿಡಬೇಕು. ಯಾಕಂದ್ರೆ ಯಾವುದೇ ಮಕ್ಕಳಿಗೆ ನೀರಲ್ಲಿ ಇಳಿಬೇಕಾದ್ರೆ ತುಂಬಾ ಭಯ ಇರುತ್ತೆ, ನೀರು ಆಳ ಅನ್ನೋದು ಭಯ ಇರುತ್ತೆ. ಅದಕ್ಕೆ ಏನ್ ಮಾಡ್ತೀವಿ, ಸ್ವಲ್ಪ ಮಕ್ಕಳನ್ನ ಆಟ ಆಡಿಸ್ಕೊಂಡು ನಿಧಾನವಾಗಿ ನೀರಲ್ಲಿ ಇಳಿಸ್ಕೊಂಡು ಆಮೇಲೆ ಭಯ ಹೋಗ್ಸಿ ಅವ್ರಿಗೆ ಈಜ್ ಕಲಿಸ್ತೀವಿ. ಈಗ ಈಜ್ ಕಲಿಯೋದ್ರಿಂದ ತನ್ನ ಪ್ರಾಣ ತಾನ ರಕ್ಷಣೆನೂ ಮಾಡ್ಕೋಬಹುದು, ಅದ್ರ ಜೊತೆಗೆ ಇನ್ನೊಬ್ರು ಪ್ರಾಣನೂ ರಕ್ಷಣೆ ಮಾಡ್ಕೋಬಹುದು. ಅದಕ್ಕೋಸ್ಕರ ಏನ್ ಹೇಳ್ತೀವಿ ಅಂತಂದ್ರೆ, ಎಲ್ಲಾರ್ಗು ಈಗ ಮಕ್ಕಳು ಬೇಸಿಗೆ ಕಾಲದಲ್ಲಿ ನೋಡಿದ್ದೀರಾ ನೀವು, ತುಂಬಾ ನ್ಯೂಸ್ ಪೇಪರ್ನಲ್ಲಿ ಮೀಡಿಯಾದಲ್ಲಿ ಬರ್ತಾ ಇರುತ್ತೆ, ಕೊಳಕ್ ಹೋಗಿ ಜಾರ್ ಬಿದ್ರು, ಇಲ್ಲೆಲ್ಲೋ ಮೀನ್ ಹಿಡಿಯಕ್ ಹೋಗ್ಬಿದ್ರು, ಕೆರೆಲ್ ಬಿದ್ರು ಅಂತ ಅಂದ್ಬಿಟ್ಟು ತುಂಬಾ ನ್ಯೂಸ್ ಬರ್ತಾ ಇರುತ್ತೆ. ನಾವು ಮಕ್ಳಿಗೆ ಏನ್ ಹೇಳೋದಂದ್ರೆ, ನಿಮ್ಗೆ 22 ದಿನ ನಿಮ್ಗೆ ನೀವು ನಮ್ಗೆ ಕೊಡೋ ಕಾಸು ದೊಡ್ಡದಲ್ಲ, ಆದ್ರೆ ಈ ವಿದ್ಯೆ ಇದೆಯಲ್ಲ, ಈಗ ಸರಿಸುಮಾರು ಅವರು 7 ವರ್ಷದಲ್ಲಿ ಅವರು ಈ ಈಜು ಕಲ್ತಿದ್ದಂತೆ. ಈಗ ಆಲ್ರೆಡಿ ಅವ್ರಿಗೆ 70 ವರ್ಷ ಆಗಿದೆ, ಆದ್ರೂ ಮರ್ತಿಲ್ಲ. ಒಂದು ಸರಿ ಕಲ್ತ್ರೆ ಜೀವನದಲ್ಲಿ ಈ ಡ್ರೈವಿಂಗ್ ಎಲ್ಲ ಯಾವ ತರ ಮರೆಯಲ್ವೋ ಆ ತರ ವಿದ್ಯೆ ಇದು. ಇದು ಕಲ್ತ್ರೆ ಒಳ್ಳೇದು ಅಂತ ನಮ್ ಕಡೆಯಿಂದ ನಾವ್ ಹೇಳ್ತೀವಿ.
ಅಣ್ಣ, ತಮ್ಮ ಹೆಸರು ಹೇಳಿ.
KG ಸ್ವಾಮಿ ಅಂತ.
ಎಷ್ಟು ವರ್ಷದಿಂದ ನೀವು ಯೋಗವನ್ನು ಪ್ರಾಕ್ಟೀಸ್ ಮಾಡಿದ್ದೀರಾ?
ಇದು 50 ವರ್ಷದಿಂದ. ಫಸ್ಟ್ ಸ್ವಿಮ್ಮಿಂಗ್ ಎಲ್ಲ ಕಲ್ತ್ಕೊಂಡು ಆಮೇಲೆ ಕೆಲವು ಪ್ರಾಣಾಯಾಮ ಮತ್ತು ಯೋಗಾಸನ ಎಲ್ಲ ಕ್ಲಾಸಸ್ ಹೋಗ್ತಾಯಿತ್ತು. ನೀರಿನಲ್ಲೂ ಯಾಕೆ ನಾವು ತೇಲೋದು ಎಲ್ಲ ಕಲಿಬಾರ್ದು ಅಂತ ನಮಗೊಂಥರ ಇಂಟ್ರೆಸ್ಟ್ ಅಂತ. ಆಮೇಲೆ ಇದು ಕಲ್ತರೆ ಏನು ಅಂದರೆ ಬ್ರೆತ್ ಕಂಟ್ರೋಲ್ ಕಲಿಬೇಕು ಸ್ವಲ್ಪ.
ನಿಮ್ಗೆ ವಯಸ್ಸೆಷ್ಟೀಗ?
69, 69.
69. ನೀವು ಹಿರಿಯ ನಾಗರಿಕರು, ನಿಮಗೆ ಸುಸ್ತಾಗೋದು ಆ ಥರ ಏನ?
ಇಲ್ಲ, ಆ ಥರ ಏನಿಲ್ಲ. ಎಷ್ಟು ಅವರ್ ಬೇಕಾದ್ರೂ ಮಲಿಕೋಬೋದು.
ನಿಮಗೆ BP, sugar?
ಇಲ್ಲ, ಏನಿಲ್ಲ.
ಇದೆಲ್ಲ ಬರದೇ ಇರೋದಕ್ಕೆ ಕಾರಣ ಏನು? ಯೋಗನೇನಾ?
ಯೋಗ ಮಾಡಿದ್ರೆ ಎಲ್ಲ ಆಟೋಮೆಟಿಕ್ಕಾಗಿ ಏನೂ ಇರೋದು.
ಏನು ಹೇಳ್ತೀರಾ? ಯೋಗಗಳಲ್ಲಿ ಮೂರು ವಿಧ ಹೇಳ್ತಾರೆ, ಗಾಳಿ, ಭೂಮಿ, ನೀರು. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಗಾಳಿಯಲ್ಲಿ ಬೇಕಾದ್ರೆ ತೇಲ್ಬೋದು ಮನುಷ್ಯ, ಬ್ರೆತ್ ಕಂಟ್ರೋಲ್ ಸಿಕ್ಬಿಟ್ರೆ ಅವನಿಗೆ ಏನು ದೊಡ್ಡದೇನಲ್ಲ, ತೇಲ್ಬೋದು. ಆಧ್ಯಾತ್ಮಿಕ ಅದು ರುಚಿ ಸಿಗ್ಬೇಕು ಮನುಷ್ಯನಿಗೆ, ಸಿಕ್ಬಿಟ್ರೆ ನೀವೆಲ್ಲ ಇರ್ತೀರ ನೀವು.
ಏನು ರುಚಿ ಅದು?
ಅದು ಒಂದು
ನೀವು ಅದನ್ನು ಅನುಭವಿಸಿದ್ದೀರಾ?
ಅದು ಅನುಭವಿಸಿದ್ದೀವಿ, ಆದರೆ ಅದನ್ನು ಪೂರ್ತಿ ಅನುಭವಿಸ್ಬೇಕಾದ್ರೆ ಇನ್ನೂ ಸಾಧನೆ ಮಾಡಬೇಕು.
ನಾನು ನಿಮಗೆ ಆಗಿರೋ ಅನುಭವಗಳು ಹೇಳ್ಬೋದಾ?
ಗಾಳೀಲಿ ತೇಲ್ದಂಗೆ ಆಗ್ತದೆ. ಬ್ರೆತ್ ಕಂಟ್ರೋಲ್ ಮಾಡಿಕೊಂಡು ಮಲ್ಕೊಂಬಿಟ್ರೆ ಗಾಳೀಲಿ ಬೇಕಾದ್ರೆ ತೇಲ್ದಂಗೆ ಆಗಿದೆ,
ಈಗ ನೀವು ಗಂಟೆಗಟ್ಟಲೆ ನೀರ ಮೇಲೆ ತೇಲ್ತಿರಲ್ಲ, ನಿಮ್ಗೇನು ಅನ್ಸಲ್ವಾ?
ಏನು ಅನಿಸೋದಿಲ್ಲ.
ಅದು ಹೇಗೆ ಸಾಧ್ಯ ಅಂತ ನಮ್ಗೆ ಆಶ್ಚರ್ಯ ಅದು.
ಬ್ರೆತ್ ಕಂಟ್ರೋಲ್ ಹಿಂಗೆ ನಿಂತ್ಕೋಬೋದು. ಲಂಬರ್ ನೋಡಿ, ಎಲ್ಲ ಸ್ವಿಮ್ಮಿಂಗ್ ಎಲ್ಲ ಮಾಡಿಬಿಡ್ತಾರೆ, ಆದರೆ ಲಂಬರೇಖೆಯಲ್ಲಿ ಯಾರೂ ನಿಂತ್ಕೊಳ್ಳೋಕೆ ಪ್ರಾಕ್ಟೀಸ್ ಮಾಡಲ್ಲ. ಅದು ಕೆಲವರು ಮಾತ್ರ ಧೈರ್ಯ ಬರ್ತದೆ ಅಷ್ಟೇ ಬರ್ತದೆ. ಇದು ಲಂಬರೇಖೆಯಲ್ಲಿ ಎಲ್ಲರಿಗೂ ಶರೀರ ಏನು ಮಾಡಿಬಿಡ್ತೈತೆ ಅಂದರೆ ಸ್ಟ್ರೈಟ್ ಬಂದ್ಬಿಡ್ತೈತೆ, ಹಿಂಗೆ ಹಿಂಗೆ ಬಂದ್ಬಿಡ್ತೈತೆ, ಹಿಂಗೆ ಬಂದ್ಬಿಡ್ತೈತೆ ಶರೀರ. ಹಾಕ್ಕೋಬೇಕಾ?
ಬೇಡ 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 ಬೇಡ.
ಶರೀರ ಹಿಂಗೆ ಬರ್ತದೆ, ಅದನ್ನು ಹಿಂಗೆ ಕಲಿಬೇಕು. ಅದು ಕಲಿತ್ರೆ ಅವನು ತುಂಬ ಪವರ್ಫುಲ್ ಅಂತ. ಶರೀರ ಏನು ಮಾಡ್ತೈತೆ, ಗಾಳಿಯಲ್ಲಿ ಈ ಥರ ಶರೀರ ತೇಲಿಸ್ಬಿಡ್ತೈತೆ. ಹಿಂಗೆ ಸ್ಟ್ರೈಟ್ ಕಲಿಬೇಕು, ಅದು ಕಲಿಬೇಕು.
ಇದಕ್ಕೆ ಗುರುಗಳು ಅಂತ ಏನಾದರೂ ಯಾರಾದರೂ ನಿಮಗೆ?
ಇಲ್ಲ, ನಮಗೆ ಯಾರಿಲ್ಲ, ನಾವೇ ಸ್ವಿಮ್ಮಿಂಗ್ ಕಲ್ತ್ಕೊಂಡು ಆಮೇಲೆ ಯೋಗ. ನಮಗೆ ಸ್ವಲ್ಪ ಯೋಗ ಎಲ್ಲ ಟಚ್ ಇತ್ತು, ಪ್ರಾಣಾಯಾಮ ಅಂದರೆ ಏನು ಅಂತ, ಬ್ರೆತ್ ಕಂಟ್ರೋಲ್. ಮತ್ತು ನಮ್ಮದು ಓಶೋ ಕ್ಲಾಸ್ ಅಂತ ಇದೆ, ಅದಕ್ಕೆಲ್ಲ ಹೋಗ್ತಾಯಿದ್ದೋ. ಅಲ್ಲೆಲ್ಲ ಹೋದಾಗ ಏನು ಅಂದರೆ ಆನಂದನ, ಹ್ಯಾಪಿನೆಸ್ ಹೆಂಗೆ ಅನುಭವಿಸು ಅಂತ ಅಲ್ಲಿ ಕಲ್ತ್ಕೊಂಡೆ ನಾವು. ಮನುಷ್ಯ ಹೆಂಗಿರ್ಬೇಕು, ಯಾವಾಗಲೂ ಹ್ಯಾಪಿಯಾಗಿರಬೇಕು, ಜೀವನ ಅನ್ನೋದೇ ಅಷ್ಟೇ, ಇನ್ನೇನಿದೆ ಹ್ಯಾಪಿಯಾಗಿ.
ಈಗ ವಿಶ್ವ ಯೋಗ ದಿನಾಚರಣೆ ಹಿನ್ನೆಲೆಯಲ್ಲಿ ಯುವಕರುಗಳಿಗೆ ಏನು ಹೇಳ್ತೀರಾ ನೀವು? ಯಾಕೆಂದರೆ ಹಿರಿಯ ನಾಗರಿಕರು, ಯುವಕರಿಗೆ ಏನಾದ್ರು ಒಂದು ಸಂದೇಶ ಕೊಡಬೇಕಲ್ಲ.
ಇಲ್ಲ, ಅವರು ಏನಂದರೆ ಪ್ರಾಣಾಯಾಮ ಮತ್ತು ಯೋಗಾಸನ ಯಾರು ಕಲಿತಾರೋ ಆಮೇಲೆ ಸ್ವಿಮ್ಮಿಂಗ್ ತುಂಬ ಈಸಿ ಆಗಿಬಿಡ್ತೈತೆ ಅವ್ರಿಗೆ. ಅದು ಕಲಿತ್ರೆ ಬೇಕಾದ್ರೆ ಮನುಷ್ಯ ಏನು ಅಂದರೆ 100 ಇಯರ್ಸ್ ಖಂಡಿತ ಬದುಕ್ಬೋದು ಇದನ್ನೆಲ್ಲ ಅಳವಡಿಸ್ಕೊಂಡೆ ಜೀವನದಲ್ಲಿ. ಯಾವ
ಆರೋಗ್ಯವಾದ ಜೀವನಕ್ಕಾಗಿ ಯೋಗ ಬಹುಮುಖ್ಯ ಅಂತ.
100 ವರ್ಷ ಈ ತುಂಬ ಇರ್ಬೋದು, 100% ಇರ್ಬೋದು ಯೋಗ ಯಾರು ಕಲಿತಾರೋ.
ನಿಮ್ಮ ವೃತ್ತಿ ಏನು?
ನಮ್ಮದು ಮುದ್ರಣ, ಪ್ರಿಂಟಿಂಗ್ ಪ್ರೆಸ್ಸು.
ಓಕೆ, ಇದಿಷ್ಟು ಇಲ್ಲಿ ನೀರಿನಲ್ಲಿ ಯೋಗ ಮಾಡಿದಂಥ ಸ್ವಾಮಿಯವರ ಮಾತುಗಳು.
KG Swami.
KG ಸ್ವಾಮಿಯವರು ಇಂಥ ಹಲವಾರು ಯೋಗವನ್ನು ಇವರು ನೀರಿನಲ್ಲಿ ಮಾಡ್ತಾರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ತಿಳಿಸಿ ಮತ್ತು ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ ಈ ವಿಡಿಯೋನ. ಯಾಕೆ ಅಂತ ಅಂದರೆ ಅವ್ರಿಗೂ ಕೂಡ ಒಂದಿಷ್ಟು ಮೋಟಿವೇಶನ್ ಆಗಲಿ, ಯೋಗದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡೋರಂತಾಗಲಿ. ಕುಣಿಗಲ್ ವಾಸಿಗಳಾದರೆ ಒಮ್ಮೆ ಆದರೂ ಕೂಡ BL city ಇಲ್ಲಿಗೆ ಭೇಟಿ ನೀಡಿ, ಒಮ್ಮೆ ಭೇಟಿ ಕೊಡಿ. ಈ ಒಂದು ಇಂತಹ ಒಳ್ಳೆಯ ಕೆಲಸಕ್ಕೆ ಸಹಕಾರ ಮಾಡ್ತಾ ಇರುವಂಥವ್ರಿಗೆ ನಾವೊಂದಿಷ್ಟು ನಮ್ಮ ಮಕ್ಕಳನ್ನ ಅದು ಕಳಿಸಿ ಅವ್ರಿಗೂ ಕೂಡ ಈಜುಕೊಳ ಪರಿಚಯ ಮಾಡ್ಕೊಳ್ಳೋದ್ರ ಜೊತೆಗೆ ಅವರ ಜೀವ ರಕ್ಷಣೆ ಮಾಡ್ಕೊಳ್ಳೋದ್ರ ಜೊತೆಗೆ ಇಂತಹ ಯೋಗ ಪಟಗಳೊಂದಿಗೆ ಅವರು ಕಲೀಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ಇದುವರೆಗೂ ನೋಡಿದ್ದ ಎಲ್ಲರಿಗೂ ಕೂಡ ಧನ್ಯವಾದಗಳು. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್.